ಶಿವನು ಸಾರಥಿ ಇಲ್ಲದೆ ಜಗತ್ತನ್ನೆಲ್ಲ ಸುತ್ತುತ್ತಿದ್ದನು ಆದರೆ ಯಾಕೆ ಏನೂ ಬೇಡದ ಭೋಳೇಶಂಕರನಿಗೆ ಏನಾದರೂ ಕೊರತೆ ಇದೆಯಾ ಯಮನು ಶಿವನಿಗಾಗಿ ತಪಸ್ಸು ಮಾಡಿದ ಕಾರಣವೇನು ಶಿವನ ಆನಂದಕ್ಕೆ ಯಮನನ್ನು ನಂದಿಯಾಗಿ ಪರಿವರ್ತಿಸಿದ ಕಥೆಯ ಹಿಂದಿನ ರಹಸ್ಯವೇನು ಶಿವನ ಆಪ್ತ ಸೇವಕನಾಗಿದ್ದ ನಂದಿ ಹೇಗೆ ಪ್ರಾಣವೋತ್ಮ ಮಾಡಬೇಕಾದಂತಾಯಿತು ಆದರೆ ಅವನು ಸಾವಿನ ಬಳಿಕವೂ ಶಿವನನ್ನು ಸೇವಿಸುತ್ತಾ ಇದ್ದಾನಂತೆ ಹೇಗೆ ಶಿವನಿಗಿಂತ ಮೊದಲು ನಂದಿಗೆ ಪೂಜೆ ಮಾಡುವುದು ಯಾಕೆ ನಂದಿ ನಮಗೆ ಸಕಲ ಇಚ್ಛೆಗಳನ್ನು ಈಡೇರಿಸುವ ಶಕ್ತಿಯನ್ನು ಕರುಣಿಸುವ ರಹಸ್ಯವೇನು ಇದೆಲ್ಲವನ್ನು ತಿಳಿಯಲು ಇಂದಿನ ವಿಡಿಯೋವನ್ನು ಪೂರ್ಣವಾಗಿಸಿ ನೋಡಿ ಧಾರ್ಮಿಕ ಮತ್ತು ದೈವಿಕ ಕಥೆಗಳಿಗಾಗಿ ನಮ್ಮ ಸನಾತನ ಪ್ರಯಾಣ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ ಶಿವನು ಯಾವುದೇ ವಾಹನವಿಲ್ಲದೆ ಜಗತ್ತನ್ನು ಸುತ್ತುತ್ತಿದ್ದ ಪರಮೇಶ್ವರನನ್ನು ನೋಡಿ ಯಮನು ಮರುಗಿ ಶಿವನಿಗೆ ವಾಹನವಾಗಬೇಕೆಂದು ಯೋಚಿಸುತ್ತಾನೆ ಆದರೆ ಅವನು ಹೇಗೆ ಶಿವನ ವಾಹನವಾಗುತ್ತಾನೆ ಶಿವನು ಅವನನ್ನು ಏಕೆ ಮತ್ತು ಹೇಗೆ ಸ್ವೀಕರಿಸಿದನು ಎನ್ನುವ ಕಥೆಯನ್ನು ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಹಿಂದೂ ಸಂಪ್ರದಾಯಗಳಲ್ಲಿ ಅನೇಕ ದೇವರುಗಳಿವೆ ಒಂದೊಂದು ದೇವರುಗಳಿಗೂ ಒಂದೊಂದು ಪ್ರಾಣಿ ಅಥವಾ ಪಕ್ಷಿ ವಾಹನಗಳಾಗಿರುತ್ತವೆ ಮತ್ತು ಅವರು ಆ ವಾಹನಗಳ ಮೇಲೆ ಕುಳಿತು ಜಗತ್ತನ್ನು ಸುತ್ತುತ್ತಾರೆ ಎನ್ನುವ ನಂಬಿಕೆಯಿದೆ ಪುರಾಣಗಳ ಪ್ರಕಾರ ಎಲ್ಲಾ ದೇವರುಗಳಿಗೂ ವಾಹನಗಳಿದ್ದವು ಆದರೆ ಪರಮೇಶ್ವರ ಶಿವನು ವಾಹನವಿಲ್ಲದೆ ಇಡೀ ಪ್ರಪಂಚವನ್ನು ಸುತ್ತಾಡುತ್ತಿದ್ದನು ಹೀಗಿರುವಾಗ ಒಂದು ದಿನ ಯಮ ತನ್ನ ವಾಹನದ ಮೇಲೆ ಪ್ರಯಾಣಿಸುತ್ತಿದ್ದಾಗ ನಡೆದು ಹೋಗುತ್ತಿದ್ದ ಪರಮೇಶ್ವರನನ್ನು ನೋಡಿದನು ವಿಶ್ವವನ್ನೆಲ್ಲ ನಡೆದೇ ಸುತ್ತಿದ್ದ ಶಿವನನ್ನು ನೋಡಿ ಅವನ ಮನಸ್ಸು ಕರಗಿತು ಅವನು ಭೋಲೆನಾಥ್ನ ವಾಹನವಾಗಬೇಕೆಂದು ನಿರ್ಧರಿಸಿದನು ಆದರೆ ಅದು ಅಷ್ಟು ಸುಲಭವಲ್ಲ ಆದ್ದರಿಂದ ಅವನು ಶಿವನನ್ನು ಮೆಚ್ಚಿಸಲು ಕಠಿಣ ತಪಸ್ಸು ಆಚರಿಸಿದನು ವರ್ಷಗಳ ಕಠಿಣ ತಪಸ್ಸಿಗೆ ಶಿವನು ಯಮನಿಗೆ ಒಲ್ಲಿದನು ಯಮನ ತಪಸ್ಸಿಗೆ ಮೆಚ್ಚಿದ ಶಿವ ಯಮನ ಆಸೆ ಏನೆಂದು ಕೇಳಿದನು ಆಗ ಯಮನಿಗೆ ಇಡೀ ಲೋಕವನ್ನು ಬರಿಗಾಲಲ್ಲಿ ಸುತ್ತುವ ನಿಮ್ಮ ಪಾದಗಳಿಗೆ ನಾನು ಸೇವೆ ಮಾಡುವ ಅವಕಾಶ ನೀಡಿ ಎಂದು ಕೇಳಿದನು ಆಗ ಶಿವನು ಯಮನನ್ನು ನಂದಿಯ ರೂಪದಲ್ಲಿ ತನ್ನ ವಾಹನವಾಗಿರಲು ಒಪ್ಪಿಕೊಂಡನು ಶಿವ ನಂದಿಯನ್ನು ತನ್ನ ವಾಹನವಾಗಿ ಆಯ್ಕೆ ಮಾಡಿಕೊಳ್ಳಲು ಮುಖ್ಯ ಕಾರಣ ನಂದಿಯ ಮುಗ್ಧತೆ ಅವನು ಯಾವುದೇ ವಂಚನೆಯ ಯೋಚನೆಗಳನ್ನು ಮಾಡುವುದಿಲ್ಲ ಎಂಬ ನಂಬಿಕೆಯಿಂದ ನಂದಿಯು ಶಿವನ ವಾಹನ ಮಾತ್ರವಲ್ಲದೆ ಪರಮೇಶ್ವರನ ಗಣಗಳ ನಾಯಕನೂ ಆಗಿದ್ದಾನೆ ಎನ್ನಲಾಗುತ್ತದೆ ಹಾಗಾಗಿ ನಂದಿಯ ಆಜ್ಞೆಯ ಮೇರೆಗೆ ಶಿವನ ಸೇನೆಯು ಕಾರ್ಯನಿರ್ವಹಿಸುತ್ತದೆ ಎಂದು ನಂಬಲಾಗುತ್ತದೆ ಪುರಾಣದ ಪ್ರಕಾರ ಬಹಳ ಹಿಂದಿನ ಕಾಲದಲ್ಲಿ ಶಿಲದ ಎಂಬ ಋಷಿ ಇದ್ದನು ಅವನು ದೇವರ ಆರಾಧನೆಯಲ್ಲಿ ಯಾರು ಸಂಪೂರ್ಣವಾಗಿ ಲೀನವಾಗಿ ತನ್ನ ಕುಟುಂಬ ಸಾಮಾಜಿಕ ಜೀವನವನ್ನೇ ಮರೆತಿದ್ದನು ಅಂತಹ ಪರಿಸ್ಥಿತಿಯಲ್ಲಿ ಅವನ ಕುಟುಂಬ ಸದಸ್ಯರು ತಮ್ಮ ವಂಶಾವಳಿಯ ಬಗ್ಗೆ ಚಿಂತಿತರಾಗಿದ್ದರು ಈ ಸಮಸ್ಯೆಯ ಕುರಿತು ಕುಟುಂಬಸ್ಥರು ಇಂದ್ರನ ಬಳಿ ಹೇಳಿ ಮನೆಗೆ ಮರಳುವಂತೆ ಕೇಳಿಕೊಳ್ಳುತ್ತಾರೆ ಅದಕ್ಕೆ ಶಿಲದ ಒಪ್ಪುವುದಿಲ್ಲ ಆದರೆ ತನ್ನ ಕುಟುಂಬದ ಸಲುವಾಗಿ ದೇವರ ರಾಜ ಇಂದ್ರನನ್ನು ಕುರಿತು ಕಠಿಣ ತಪಸ್ಸು ಮಾಡುತ್ತಾನೆ ಅವನ ತಪಸ್ಸಿನಿಂದ ಪ್ರಸನ್ನನಾಗುವ ಇಂದ್ರ ಅವನ ಕೋರಿಕೆ ಏನು ಎಂದು ಕೇಳುತ್ತಾನೆ ಶಿಲದ ಮದುವೆ ಹೆಂಡತಿ ಇಲ್ಲದೆ ಸಂತಾನೋತ್ಪತ್ತಿ ಕ್ರಿಯೆ ಇಲ್ಲದೆ ತನಗೊಂದು ಮಗುವನ್ನು ಕೊಡಬೇಕೆಂದು ಕೇಳುತ್ತಾನೆ ಆಗ ಇಂದ್ರ ತನ್ನಿಂದ ಅಂತಹ ಮಗುವನ್ನು ಪ್ರಸಾದಿಸಲು ಸಾಧ್ಯವಿಲ್ಲ ಎನ್ನುತ್ತಾನೆ ಇಂದ್ರದೇವನಿಂದ ಅವರ ಆಶಯಕ್ಕೆ ತಕ್ಕಂತೆ ಮಕ್ಕಳನ್ನು ಪಡೆಯುವ ಆಶೀರ್ವಾದ ಸಿಗದಿದ್ದಾಗ ಶೀಲದ ಮುನಿಮಕ್ಕಳಿಗಾಗಿ ಶಿವನನ್ನು ಪೂಜಿಸುತ್ತಾನೆ ಶಿವನು ಅವನ ಕಠಿಣ ತಪಸ್ಸಿಗೆ ಮೆಚ್ಚಿ ಅವನ ಆಸೆಯನ್ನು ಕೇಳುತ್ತಾನೆ ಆಗ ಶೀಲದನು ತಪಸ್ಸಿನ ಉದ್ದೇಶವನ್ನು ತಿಳಿಸುತ್ತಾನೆ ಶಿಲದನು ಕೇಳಿದಂತೆಯೇ ಯಾವುದೇ ಸಂತಾನೋತ್ಪತ್ತಿ ಇಲ್ಲದೆ ಮಗುವನ್ನು ಅನುಗ್ರಹಿಸುವುದಾಗಿ ಹೇಳಿ ಶಿವ ಹೋಗುತ್ತಾನೆ ಕೆಲ ಸಮಯದ ನಂತರ ಒಂದು ದಿನ ಶಿಲದ ಮುನಿ ಹೊಲವನ್ನು ಉಳುಮೆ ಮಾಡುತ್ತಿದ್ದಾಗ ಜಮೀನಿನಲ್ಲಿ ಒಂದು ಮಗು ಸಿಗುತ್ತದೆ ಆ ಮಗುನ್ನೇ ಶಿವನ ಪ್ರಸಾದವೆಂದು ತಿಳಿದ ಶಿಲದ ಆ ಮಗುವನ್ನು ಮನೆಗೆ ಕರೆತಂದು ಮಗುವಿಗೆ ನಂದಿ ಎಂದು ಹೆಸರಿಟ್ಟು ಸಾಕಿದನು ಹೀಗೆ ಕಾಲ ಉರುಳುತ್ತದೆ ಓಮ್ನೆ ಪರಮೇಶ್ವರನು ಮಿತ್ರ ಮತ್ತು ವರುಣ ಎಂಬ ಇಬ್ಬರು ಋಷಿಮುನಿಗಳನ್ನು ನಂದಿಯಲ್ಲಿಗೆ ಕಳುಹಿಸಿ ಅವನು ನಂದಿಗೆ ಅಲ್ಪಾಯಸ್ಸು ಎಂದು ಹೇಳುವಂತೆ ಮತ್ತು ಅದಕ್ಕಾಗಿ ಪರಮೇಶ್ವರನನ್ನು ಪ್ರಾರ್ಥಿಸುವಂತೆ ಹೇಳಲು ಹೇಳಿಸುತ್ತಾನೆ ಇದನ್ನು ಕೇಳಿದ ನಂದಿ ಮುನಿಗಳು ಹೇಳಿದಂತೆ ಕಾಡಿಗೆ ಹೋಗಿ ಮಹಾದೇವನನ್ನು ಪೂಜಿಸಲು ಪ್ರಾರ್ಥಿಸುತ್ತಾನೆ ಶಿವ ಅವನ ಆರಾಧನೆಯಿಂದ ಸಂತೋಷಗೊಂಡು ನಂದಿಯನ್ನು ಸಾವಿನ ಭಯದಿಂದ ಮುಕ್ತರಾಗುವಂತೆ ಆಶೀರ್ವದಿಸಿದನು ಅಲ್ಲದೆ ಅವನನ್ನು ತನ್ನ ಸೇನೆಯ ಮುಖ್ಯಸ್ಥನನ್ನಾಗಿ ಮಾಡಿದನು ಅಸುರರು ಮತ್ತು ದೇವರುಗಳ ನಡುವೆ ಸಮುದ್ರ ಮಥನ ನಡೆಯುತ್ತಿರುವಾಗ ಅದರಿಂದ ವಿಷವು ಹೊರಬರುತ್ತದೆ ಅದನ್ನು ಗಮನಿಸುವ ಶಿವನು ಲೋಕ ಕಲ್ಯಾಣಕ್ಕಾಗಿ ಆ ವಿಷವನ್ನು ಕುಡಿಯುತ್ತಾನೆ ಹೀಗೆ ಕುಡಿಯುವಾಗ ವಿಷದ ಕೆಲವು ಹನಿಗಳು ನೆಲದ ಮೇಲೆ ಬಿದ್ದು ಬಿಡುತ್ತವೆ ಆಗ ನಂದಿಯು ತನ್ನ ನಾಲಿಗೆಯಿಂದ ವಿಷವನ್ನು ನೆಕ್ಕಿದನು ನಂದಿಯ ಈ ಕೆಲಸಕ್ಕೆ ದೇವತೆಗಳು ತುಂಬಾ ಸಂತೋಷಪಟ್ಟರು ಈ ಘಟನೆಯ ನಂತರ ಶಿವ ನಂದಿಗೆ ತನ್ನ ಶ್ರೇಷ್ಠ ಭಕ್ತ ಎಂಬ ಬಿರುದನ್ನು ಕೊಟ್ಟನು ಅಲ್ಲದೆ ತನಗೆ ಸಲ್ಲುವ ಗೌರವವೆಲ್ಲ ನಂದಿಗೂ ಸೇರಬೇಕೆಂದು ಘೋಷಿಸಿದನು ಶಿವನನ್ನು ಪೂಜಿಸುವ ಮೊದಲು ನಂದಿಯ ಆರಾಧನೆ ಮಾಡಲೇಬೇಕು ಎಂದು ಶಿವನು ಹೇಳಿದ ಕಾರಣದಿಂದಲೇ ಎಲ್ಲಾ ಶಿವನ ದೇವಾಲಯದಲ್ಲೂ ನಾವು ನಂದಿಯ ವಿಗ್ರಹ ಕಾಣಬಹುದು ಇದು ಮಾತ್ರವಲ್ಲದೆ ನಾವು ಶಿವನನ್ನು ಏನನ್ನಾದರೂ ಕೇಳಲು ಬಯಸಿದರೆ ಅದನ್ನು ನಂದಿಯ ಕಿವಿಯಲ್ಲಿ ಪರಿಶುದ್ಧತೆಯ ಮನಸ್ಸಿನಿಂದ ಅಚಲವಾದ ಪ್ರಾಮಾಣಿಕತೆಯಿಂದ ಹೇಳಿಕೊಂಡರೆ ಅವನು ಖಂಡಿತವಾಗಿಯೂ ಭೋಲೆನಾಥನಿಗೆ ತಲುಪಿಸುತ್ತಾನೆ ಅಲ್ಲದೆ ನಂದಿಯ ಬಳಿ ಹೇಳಿದ ಕೋರಿಕೆಗಳನ್ನು ಪರಮೇಶ್ವರ ಖಂಡಿತವಾಗಿಯೂ ಈಡೇರಿಸುತ್ತಾನೆ ಎಂಬ ನಂಬಿಕೆಯು ಚಾಲ್ತಿಯಲ್ಲಿದೆ ಸನಾತನ ಧರ್ಮದ ಬಗೆಗಿನ ಆಸಕ್ತಿಕರ ಮಾಹಿತಿಗಾಗಿ ನಮ್ಮ ಸನಾತನ ಪಯಣ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ